akashavani Balabelaku. ಇಂದಿನ ಬಾಳಬೆಳಕು ಕಾರ್ಯಕ್ರಮದಲ್ಲಿ ನಿವೃತ್ತ ಪ್ರಾಧ್ಯಾಪಕರು, ಲೇಖಕರು, ಅನುವಾದಕರೂ ಆದ G SHARANAPPA ಅವರೊಂದಿಗಿನ ಮಾತುಕತೆಯ ಮುಂದುವರೆದ ಭಾಗ. ಇವರೊಂದಿಗೆ ಸಿ ನಾಗರತ್ನ. ಕೇಳಿ ಬಾಳಬೆಳಕು.
ಸರ್ ನಮಸ್ಕಾರ, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಹಿಂದಿನ ಸಂಚಿಕೆಯಲ್ಲಿ ತಾವು ತಮ್ಮ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಕಥೆಯ ಶೀರ್ಷಿಕೆಗಳ ಬಗ್ಗೆ, ಅನುವಾದದ ಕುರಿತಾಗಿ ನಮ್ಮ ಜೊತೆ ಮಾತುಗಳನ್ನು ಹಂಚಿಕೊಂಡ್ರಿ. ತುಂಬಾ ಸಂತೋಷ ಸರ್. ನೀವು ನಿಮ್ಮ ಒಂದು ಸಾಹಿತ್ಯಾಸಕ್ತಿಯಲ್ಲಿ ಚಿಕ್ಕ ಮಕ್ಕಳನ್ನ ನೀವು ಹಿಡಿದಿಟ್ಕೊಂಡಿದ್ದೀರಾ, ಅವರಿಗಾಗಿನೇ ಸುಮಾರು 20 ವ್ಯಕ್ತಿಗಳ ಚಿತ್ರಣವನ್ನ ಕಟ್ಕೊಟ್ಟಿದ್ದೀರಾ. ಅದು ಹೇಗೆ ಸಾಧ್ಯ ಆಯಿತು ಸರ್ ನಿಮಗೆ?
ನಾವು ಮೂಲಭೂತವಾಗಿ ಬೆಳೆದಿರ್ತಕ್ಕಂಥ ಪಕ್ವವಾಗಿರ್ತಕ್ಕಂಥ ಮನಸ್ಸುಗಳಿಗೆ ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ಕಥೆಯನ್ನು ಬರಿಬೇಕಾಗುತ್ತೆ. ಆದರೆ ಈ ಮಕ್ಕಳಲ್ಲಿ ಇನ್ನೂ ಆ ಪಕ್ವತೆ ಬಂದಿರೋದಿಲ್ಲ. ಬಾಲ್ಯದ ಒಡನಾಟಗಳೇ ಅವರಲ್ಲಿ ಸಂಪೂರ್ಣವಾಗಿ ಸುತ್ತಿಕೊಂಡಿರ್ತವೆ. ಅದಕ್ಕೂ ಒಂದು ಆನಂದ ಕೊಡಬೇಕಲ್ಲ. ಆನಂದವನ್ನು ಯಾವ ರೀತಿ ಕೊಡಬೇಕು ಅಂದರೆ, ಹೊರಗಡೆ ಇರ್ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಅವರಿಗೆ ಪರಿಚಯ ಮಾಡಿಕೊಡೋದ್ರ ಮುಖಾಂತರ. ಉದಾಹರಣೆಗೆ ಸಾಕ್ರಟೀಸ್ ನೋಡಿ. ಸಾಕ್ರಟೀಸ್ ಅಂತಕ್ಕಂಥ ಹೆಸರು ಅಮೋಘವಾಗಿರ್ತಕ್ಕಂಥದ್ದು. ಆತ ಏನು ಮಾಡ್ದ, ಯಾವ ರೀತಿ ಮಾಡ್ದ, ಅದರಿಂದ ಏನು ಸಮಾಜಕ್ಕೆ ಅನುಕೂಲ ಆಯಿತು. ಒಂದೇ ಒಂದು ಮಾತು ಸಾಕ್ರಟೀಸ್ ಬಗ್ಗೆ ಹೇಳ್ತೀನಿ. ಸಾಕ್ರಟೀಸನ್ನು ಜನ ಒಂದು ದೊಡ್ಡ ಅಂಗಡಿಗೆ ಕರ್ಕೊಂಡು ಹೋಗಿರ್ತಾರೆ. ಆ ಅಂಗಡಿನಲ್ಲಿ ಬೇಕಾಗಿರ್ತಕ್ಕಂಥ ಕಣ್ಣು ಮನವನ್ನು ಕುಕ್ತಕ್ಕಂಥ ಅನೇಕ ವಸ್ತುಗಳು ರಾರಾಜಿಸ್ಕೊಂಡು ಫಳಗುಟ್ತಿರ್ತವೆ. ಅವನ್ನೆಲ್ಲ ನೋಡಿ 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 ಸಾಕ್ರಟೀಸ್ ಒಂದು ಮಾತು ಹೇಳ್ತಾನೆ, ಈ ಪ್ರಪಂಚದಲ್ಲಿ ನನಗೆ ಬೇಕಿಲ್ಲದೇ ಇರ್ತಕ್ಕಂಥ ವಸ್ತುಗಳು ಎಷ್ಟೊಂದಿದಾವಲ್ಲ ಅಂತ. ನೋಡಿ, ಅವನಿಗೆ ಈ ವಸ್ತುಗಳನ್ನ ಅವಶ್ಯಕತೆಯೇ ಇರಲಿಲ್ಲ. ಅವನಿಗೆ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದೇನು ಅಂದರೆ ಮನಸ್ಸನ್ನು, ಭಾವನೆಯನ್ನು, ಜ್ಞಾನವನ್ನು ವಿಸ್ತಾರ ಮಾಡ್ಕೊಳ್ತಕ್ಕಂಥದ್ದು. ನೋಡಿ, ಇಂಥವೆಲ್ಲವೂ ಕೂಡ ಮಕ್ಕಳಿಗೆ ಸ್ವಲ್ಪ ಹೇಳಿದರೆ ಏನಾದರೂ ಅನುಕೂಲ ಆಗಬಹುದು ಅಂತಕ್ಕಂಥ ದೃಷ್ಟಿಯಿಂದ ಅಂಥದ್ದೇ ಕೆಲವು ವ್ಯಕ್ತಿಗಳನ್ನ ನಾನು ತಗೊಂಡೆ. ಯಾರ್ಯಾರನ್ನ ತಗೊಂಡೆ ಅಂದರೆ, ಸೂರ್ಗೊಂಡಳ್ಳಿ ಅಂತಕ್ಕಂಥದ್ದು ಒಂದು ಸಾಮಾನ್ಯವಾಗಿರ್ತಕ್ಕಂಥ ಊರು, ಬಹಳ ಹಿಂದೆ ಬಿದ್ದಿರ್ತಕ್ಕಂಥ ಊರು. ಅಲ್ಲಿ ಗುಡಿಯಜ್ಜ ಅಂತ ಒಬ್ಬ ವ್ಯಕ್ತಿ ಇದ್ದ. ಆತ ಎಷ್ಟೊಂದು ಮಕ್ಕಳನ್ನ ಮನಸೂರೆಗೊಂಡಿದ್ದ ಅಂದರೆ, ಆತನ ಸುತ್ತ ಯಾವಾಗಲೂ ಕೂಡ ಮಕ್ಕಳೇ ಮಕ್ಕಳೇ ಮಕ್ಕಳೇ. ಅವ್ರನ್ನ ನಗಿಸೋದು, ಕುಣಿಸೋದು, ಅವ್ರ ಜೊತೆಗೆ ಬಾಳು ಮಾಡೋದು, ಇದೆಲ್ಲ ಇತ್ತಲ್ಲ. ಇದನ್ನೆಲ್ಲ ನಾನು ನೋಡ್ತಾ ಬರ್ತಾ ಇದ್ದೆ. ಅದಕ್ಕೋಸ್ಕರ ಆ ವ್ಯಕ್ತಿ ಏನೇನು ಮಾಡ್ದ, ಹೇಗೆ ಅವರನ್ನು ಉಲ್ಲಾಸಭರಿತವಾಗಿ ಇಟ್ಟಿದ್ದ ಅನ್ನೋದನ್ನು ಗುಡಿಯಜ್ಜ ಮತ್ತು ಕರಡಿ ಅಂತಕ್ಕಂಥ ಒಂದು ಕಥೆನಲ್ಲಿ ನಾನು ತಗೊಂಡಿದ್ದೀನಿ. ಇದರ ಜೊತೆಗೆ ನಾನು ಮಹೋನ್ನತವಾಗಿರ್ತಕ್ಕಂಥ ವ್ಯಕ್ತಿಗಳ ಹೆಸರನ್ನು ಕೆಲವರು ತಗೊಂಡಿದ್ದೀನಿ. ಉದಾಹರಣೆಗೆ ರವೀಂದ್ರನಾಥ್ ಠಾಗೂರ್, ಜವಾಹರ್ಲಾಲ್ ನೆಹರು, ಸರೋಜಿನಿ ನಾಯ್ಡು, ಗೆಲಿಲಿಯೋ, ಭಗತ್ ಸಿಂಗ್, ವೀರ ಸಾವರ್ಕರ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಗುರುನಾನಕ್, ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ, ಕೃಷ್ಣರಾಜ ಒಡೆಯರ್, ಮಿರ್ಜಾ ಇಸ್ಮಾಯಿಲ್ ಅವರ ಜೊತೆಗೆ ಡಾಕ್ಟರ್ BR Ambedkar ಮತ್ತು ಡಿ ದೇವರಾಜ ಅರಸು ಅವರನ್ನು ಕೂಡ ತಗೊಂಡು ಬರ್ತಿದ್ದೀನಿ.
ನಿಮ್ಮ ಈ ಇಷ್ಟು ವರ್ಷದಲ್ಲಿ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ನಾವು ಗಮನ ಹರಿಸೋದಾದರೆ, ನೀವು ಪ್ರಾರಂಭದಿಂದಲೇ ನಾಟಕಗಳಲ್ಲಿ ಪಾತ್ರಗಳನ್ನು ವಹಿಸಿದ್ದೀರಾ, ಪ್ರಶಸ್ತಿಗಳನ್ನು ಕೂಡ ಬಾಚಿಕೊಂಡಿದ್ದೀರಾ. ವಿದ್ಯಾರ್ಥಿಯಾಗಿದ್ದಾಗ ರಾಜ್ಯ ಹಾಗೆಯೇ ರಾಷ್ಟ್ರಮಟ್ಟದ ಬಹುಮಾನವನ್ನು ಕೂಡ ತಾವು ಪಡ್ಕೊಂಡಿದ್ದೀರಾ. ನಾಟಕದಲ್ಲಿ ಪಾತ್ರ ವಹಿಸ್ತಾನೆ ನಾಟಕಗಳನ್ನು ಬರೆದಿದ್ದೀರಾ, ನಿರ್ದೇಶನ ಕೂಡ ಮಾಡಿದ್ದೀರಾ. ಅದ್ರ ಬಗ್ಗೆ ನೀವು ಹೇಳೋದಾದ್ರೆ ಸರ್?
ನಾನು ನಾಟಕಗಳನ್ನೆಲ್ಲ ನೋಡಿ ನನಗೆ ತುಂಬ ತುಂಬ ಆ ಕಡೆ ಆಕರ್ಷಿಸಲ್ಪಟ್ಟೆ. ನಾನು ಚಿಕ್ಕಂದಿನಲ್ಲಿ ಅನೇಕ ನಾಟಕಗಳಲ್ಲಿ ಪಾತ್ರ ಮಾಡಿದೆ. ಅವೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಊರ ಪಕ್ಕದಲ್ಲೇ ಮರಡಿಹಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ಸೀತಾರಾಮ್ ರೆಡ್ಡಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅನೇಕ ನಾಟಕಗಳನ್ನ ಬರೆದಿದ್ದಾರೆ. ಅದರಲ್ಲಿ ದುರ್ದೈವ ಅಂತಕ್ಕಂಥ ಒಂದು ನಾಟಕ, ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ. ಆ ಡೈಲಾಗನ್ನು ನಾನು ಅನೇಕ ಕಾರ್ಯಕ್ರಮಗಳಲ್ಲಿ ಆ ಮಾತನ್ನು ಹಾಡಿ ಜನಗಳ ಮನಸೂರೆಗೊಂಡು ಅನೇಕ ಬಹುಮಾನಗಳನ್ನ ಪಡೆದಿದ್ದೇನೆ. ಇದರಿಂದ ನಾನು MA ಓದ್ತಕ್ಕಂಥ ವೇಳೆಯಲ್ಲಿ ನನ್ನ ಪಾತ್ರಕ್ಕೆ ಮೆಚ್ಚಿ ಮೈಸೂರು ವಿಶ್ವವಿದ್ಯಾನಿಲಯ ಒಂದು 13 ಜನನ ಸೆಲೆಕ್ಟ್ ಮಾಡಿ ನಮ್ಮನ್ನು ಜೋಧ್ಪುರ್, ಜೈಪುರ್, ಆಗ್ರಾ ಹೀಗೆ ಅನೇಕ ವಿಶ್ವವಿದ್ಯಾನಿಲಯಗಳಿಗೆ ಕಳಿಸಿಕೊಡ್ತಾರೆ. ನಾನು ಅಲ್ಲೆಲ್ಲ ಕೂಡ ಬಹುಮಾನವನ್ನು ಪಡ್ಕೊಂಡೆ. ಅದೇನೆಂದರೆ ದುರ್ಯೋಧನನ ಕೊನೆಯ ದಿನ. ಆ ಸಂದರ್ಭದಲ್ಲಿ ಅವನು ಯುದ್ಧ ಭೂಮಿಯಲ್ಲಿ ಧಾವಿಸ್ತಿರ್ತಾನೆ, ಹೆಣಗಳು ಬಿದ್ದಿರ್ತವೆ, ರಕ್ತದ ಕಾಲುವೆ ಬೋರ್ಗರಿಯುತ್ತಿದೆ. ಅದನ್ನೆಲ್ಲ ನೋಡಿ ತನ್ನ ಒಳಗಡೆ ಆಗ್ತಕ್ಕಂಥ ಅನುಭವಗಳನ್ನ ಒಂದೊಂದನ್ನೇ ಮಾತಿನಲ್ಲಿ ಹೊರಹಾಕ್ತಾನೆ. ಆ ಚಿತ್ರಣ ಖಂಡಿತ ಎಂಥರ ಹೃದಯವನ್ನು ಕೂಡ ಕಲಕ್ತಕ್ಕಂಥದ್ದು. ಅದನ್ನು ಸ್ವಲ್ಪ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ದೊಡ್ಡ ಸ್ಪೀಚ್ ಅದು.
ಖಂಡಿತ ಖಂಡಿತ ಖಂಡಿತ.
ಸ್ವಲ್ಪ ಆ ಚಿನ್ನ ಭಿನ್ನವಾಗಿರ್ತಕ್ಕಂಥ ರುಂಡ ಮುಂಡಗಳು ಧಾರಾಕಾರವಾಗಿ ಯುದ್ಧ ಭೂಮಿಯಲ್ಲಿ ಬಿದ್ದಿವೆ. ರಕ್ತದ ಕಾಲುವೆ ಬೋರ್ಗರೆಯುತ್ತಿದೆ. ಆಗ ದುರ್ಯೋಧನ ತನ್ನವರನ್ನೆಲ್ಲ ಕಳೆದುಕೊಂಡು ಏಕಾಂಗಿಯಾಗಿ ತನ್ನ ಗದೆಯನ್ನು ಒತ್ತು ಯುದ್ಧ ಭೂಮಿಯಲ್ಲಿ ಧಾವಿಸಿ ಧಾವಿಸಿ ಬರ್ತಾ ಇದ್ದಾನೆ. ಆಗ ಹೇಳ್ತಾನೆ, ದುರ್ದೈವ ದುರ್ದೈವ, ದುಗುಡ ದುರ್ಯೋಧನನ ದುರ್ದೈವ, ಕುರು ಸಾಮ್ರಾಜ್ಯಶಾಹಿಯ ದುರಾಸೆಯಿಂದ ದುರಂತ ಕಥನಕ್ಕೆ ಕಾಲ್ಗೆದರಿ ಕೌರವ ಕುಲವನ್ನೇ ಕಾಲನ ಕರಾಳವತನದಲ್ಲಿ ದುಃಖಿಸಿದ ಕುರುಪತಿಯ ದುರ್ದೈವ, ಚಂದ್ರವಂಶವಾರಿಧಿಯಲ್ಲಿ ಆಚಂದ್ರಾರ್ಕವಾಗಿ ಅಪಯಶಸ್ವಿಗೆ ಗುರಿಯಾದ ಸುಯೋಧನನ ದುರ್ದೈವವೇ. ಏನು ಇದು ನನ್ನ ದುರ್ದೈವವಲ್ಲ, ನನ್ನ ದುರ್ದೈವವಲ್ಲ. ಮಗನನ್ನು ನಡೆದು ಮಕ್ಕಳ ಶಿಕ್ಷಣ ರೀತಿ ನೀತಿಯನ್ನು ಮರೆತು ಕಣ್ಣಿದ್ದು ಕುರುಡಲಾದ ನನ್ನ ತಾಯಿ ಗಾಂಧಾರಿಯ ದುರ್ದೈವವೇ. ಜಗತ್ತಿನಲ್ಲಿ ಒಬ್ಬರ ದುರ್ದೈವವಿದ್ದರೆ ಮತ್ತೊಬ್ಬರ ಸುದೈವವಿರಲೇಬೇಕು. ಇರಲಿ, ಈಗಲಾದರೂ ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಲೆ? ಛೇ, ಅದು ಮಾತ್ರ ಸಾಧ್ಯವಿಲ್ಲ. ನನ್ನವರನ್ನೆಲ್ಲ ಕುರುಕ್ಷೇತ್ರದ ರಣಮಾರಿಗೆ ಬಲಿಕೊಟ್ಟು ಉಳಿದ ನನ್ನೊಬ್ಬನಿಗೆ ರಾಜ್ಯವೆನ್ನೇಕೆ? ಕ್ಷತ್ರಿಯನಾಗಿ ಹುಟ್ಟಿದ ಮೇಲೆ ಕ್ಷಾತ್ರಧರ್ಮವನ್ನು ಆಚರಿಸಲೇಬೇಕು. ಕ್ಷಾತ್ರಧರ್ಮ, ಪರರ ಉನ್ನತಿಯನ್ನು ಕಂಡು ಹೇಡಿಯಾಗಿ ಕುಳಿತಿರುವುದು ಕ್ಷಾತ್ರಧರ್ಮವೇ? ಯಾವ ಕ್ಷೇತ್ರದಲ್ಲಿ ತ್ರೈಲೋಕ ಪಾವನೆಯಾದ ಗಂಗೆಯು ಕಲಕ್ ಕಲಕ್ಕೆಂದು ಹರಿಯುತ್ತಿದ್ದಳೋ ಎಂದು ಅದೇ ಕ್ಷೇತ್ರದಲ್ಲಿ ರಕ್ತದ ಕಾಲುವೆಗಳು. ಯಾವ ಕ್ಷೇತ್ರದಲ್ಲಿ ಪ್ರಕೃತಿಯ ತಾಯಿ ತನ್ನ ಮನದಾಳವನ್ನು ಮನಸಾರೆ ಪ್ರದರ್ಶಿಸುತ್ತಿದ್ದಳೋ ಎಂದು ಅದೇ ಕ್ಷೇತ್ರದಲ್ಲಿ ಚಿನ್ನ ಭಿನ್ನವಾದ ರುಂಡ ಮುಂಡಗಳು. ಯಾರೋ ಇತ್ತ ಕಡೆ ಬರುವಂತಿದೆ. ಯಾರವರು? ಭೀಮಸೇನ. ಭೀಮಸೇನ, ಎಲೈ ಗದೆಯೇ, ಎಚ್ಚರವಾಗು.
ವಿದ್ಯಾರ್ಥಿಯಾಗಿದ್ದಾಗ ಹೇಳಿದಂತಹ ಒಂದು ಸಂಭಾಷಣೆಯನ್ನು ನೀವು ಇದುವರೆಗೂ ನೆನಪಿಟ್ಕೊಂಡು ಅದೇ ಒಂದು ಉತ್ಸಾಹದಲ್ಲಿ ಹೇಳ್ತಾ ಇದ್ದೀರಾ. ನಿಜವಾಗ್ಲೂ ಖುಷಿ ಆಯಿತು ಸರ್, ಖುಷಿ ಆಯಿತು. ಇನ್ನು ನಾವು ಒಂದಷ್ಟು ಈ ಪ್ರಶಸ್ತಿಗಳ ಕಡೆ ನೋಡೋದೇ ಆದರೆ, ಈ ರಾಜ್ಯ ಸರ್ಕಾರದ ಅತ್ಯುನ್ನತ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ತಾವು ಭಾಜನರಾಗಿದ್ದೀರಾ. ಹಿರಿಯೂರು ತಾಲೂಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೂಡ ನೀವಾಗಿದ್ರಿ. ಆ ಕಡೆ ನಾವು ಒಂದು ನೋಟವನ್ನು ನೋಡೋದಾದ್ರೆ ಹೇಗನ್ಸುತ್ತೆ ಸರ್ ಅದೆಲ್ಲ?
ನನಗೆ ಯಾವುದೇ ಪ್ರಶಸ್ತಿ ಅಂತಕ್ಕಂಥದ್ದು ನನಗೆ ಪ್ರಮುಖವಾಗಲಿಲ್ಲ. ನಾನು ನನ್ನ ಕೆಲಸ ಮಾಡಿದೆ. ಒಂದು ಉನ್ನತವಾಗಿರ್ತಕ್ಕಂಥ ಕಲ್ಪನಾ ಸಾಮ್ರಾಜ್ಯ ಅಂತ ಏನಿದೆ ಸಾಹಿತ್ಯ, ಅದರಲ್ಲಿ ತೇಲಬೇಕು ಅಂತಕ್ಕಂಥದ್ದೇ ಒಂದು ದೃಷ್ಟಿ. ಆ ದೃಷ್ಟಿ ಇಟ್ಕೊಂಡು ನಾನು ಅನೇಕ ಜಗದ್ವಿಖ್ಯಾತವಾಗಿರ್ತಕ್ಕಂಥ, take for example Don Quixote ಅಂತ, ಇದನ್ನು ಸರ್ವಾಂಟಿಸ್ ಬರೆದಿರೋದು ಎಂಥ ಅಮೋಘ ಕೃತಿ, ಒಂದು 800 ಪುಟಕ್ಕಿಂತ ಜಾಸ್ತಿ ಇದೆ. ಅದನ್ನು ಓದಿ ಮೈ ಮರೆತು ಇದನ್ನೂ ಕೂಡ ನಾನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡಿದೆ. ಅದೇ ಟೈಪ್ ಇನ್ನೂ ಅನೇಕ ಕಾದಂಬರಿಗಳನ್ನ ಇವನ್ನ ಮಾಡಿದೆ, ಜನ ಓದಿದರು. ಮೊನ್ನೆ ನನಗೆ ಅದೇ ಯಾಕೆ ಗೊತ್ತಿಲ್ಲ, ನನಗೆ ಆ ಪ್ರಶಸ್ತಿನೂ ಕೂಡ ನನಗೆ ಕೊಟ್ಟಿದ್ದಾರೆ.
ತುಂಬ ಖುಷಿ ಆಗುತ್ತೆ ಸರ್. ಈಗ ಸಮಾಜ ಸೇವೆಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಾ. ಒಂದಷ್ಟು ದೇಣಿಗೆಯನ್ನು ಸಂಗ್ರಹ ಮಾಡಿ ವಿದ್ಯಾರ್ಥಿ ನಿಲಯ ಕಟ್ಟೋದ್ರಲ್ಲಿ ಒಂದಷ್ಟು ಪ್ರಮುಖ ಪಾತ್ರವನ್ನು ತಾವು ವಹಿಸಿದ್ದೀರಾ. ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದೀರಾ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಬಂದ್ರಿ ನೀವು ಆಗ. ಇನ್ನು ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುವಂತಹ ಸ್ಟೂಡೆಂಟ್ಸ್ಗಳಿಗೆ ಉಚಿತವಾಗಿ ನೀವು ಇಂಗ್ಲಿಷ್ ಗ್ರಾಮರನ್ನು ಹೇಳ್ಕೊಡ್ತಾ ಇದ್ದೀರಾ. ಇದಕ್ಕೆಲ್ಲ ಹೇಗೆ ನೀವು ಸಮಯವನ್ನು ಹೊಂದಿಸ್ಕೊಳ್ತೀರಾ ಸರ್?
ಈಗ ಒಂದು ಮಾತಿದೆ, busy man always finds time ಅಂತ. ಬ್ಯುಸಿಯಾಗಿರ್ತಕ್ಕಂಥ ಮನುಷ್ಯನಿಗೆ ಕಾಲ ಗೊತ್ತಿಲ್ದಂಗೆ ಸಿಕ್ಬಿಡುತ್ತೆ. ನನಗೆ ಅನ್ನಿಸ್ತು ಏನಾದರೂ ಒಂದು ಮಾಡಬೇಕಲ್ಲ. ನನಗೆ ಮೊದಲು ಏನು ಅನ್ನಿಸ್ತು ಅಂದರೆ, ಸ್ವಲ್ಪ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಕರ್ಕೊಂಡು ಬಂದು ಚಳ್ಳಕೆರೆನಲ್ಲಿ ಒಂದು ಟ್ರಸ್ಟ್ ಓಪನ್ ಮಾಡಿಸ್ದೆ.
ಹ್ಮ್
ಆ ಟ್ರಸ್ಟ್ ಓಪನ್ ಮಾಡಿ ಅದರ ಮುಖೇನ ನಾನು ಸರ್ಕಾರದಿಂದ 1-1.5 ಎಕರೆ ಜಮೀನನ್ನು ಟ್ರಸ್ಟಿಗೆ ರಿಜಿಸ್ಟರ್ ಮಾಡಿಸಿ ಅಲ್ಲಿ ಅನೇಕ ಜನಗಳು ಕೊಡುಗೆಗಳು, ನಾವು ಯಾರನ್ನೂ ಕೇಳಲಿಲ್ಲ, ನಾನು ಮಾಡ್ತಕ್ಕಂಥ ಕೆಲಸನೇ ನೋಡಿ ದುಡ್ಡು ಕೊಟ್ಟರು.
ಹ್ಮ್
ಆದ್ದರಿಂದ ಒಂದು 4-5 ರೂಮ್ಗಳನ್ನ ಕಟ್ಟಿಸ್ದೆ. ಮತ್ತು MLAಗಳು ಕೂಡ ಕೊಟ್ಟರು, ಅವರಿಂದಲೂ ಕೂಡ ನಾನು ಹಾಸ್ಟೆಲ್ಗೆ ರೂಮ್ ಕಟ್ಟಿಸಿಕೊಟ್ಟಿದ್ದೇನೆ.
ಹ್ಮ್ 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 ಹ್ಮ್
ಇದೇ ಟೈಪ್ ಚಿತ್ರದುರ್ಗದಲ್ಲೂ ಕೂಡ ಒಂದು ಎಕರೆ ಜಮೀನನ್ನು ಮಾಡಿದ್ದೀನಿ. ಇವತ್ತು ಕೋಟ್ಯಾಂತರ ರೂಪಾಯಿ ಹೋಗುತ್ತೆ. ಇನ್ನು ಮುಂದೆ ಮಾಡೋದಕ್ಕೆ ಶಕ್ತಿ ಇದ್ದರೆ ಮಾಡ್ತೀನಿ.
ಖಂಡಿತವಾಗ್ಲೂ ಭಗವಂತ ಆರೋಗ್ಯ ಆಯುಷ್ ಎಲ್ಲ ಕೊಡಲಿ, ತಮ್ಮ ಈ ಒಂದು ಸೇವೆ ಬೆಳೀಲಿ, ಇನ್ನೂ ಹಲವಾರು ವಿದ್ಯಾರ್ಥಿಗಳಿಗೆ ಇದರ ಉಪಯೋಗ ಪಡೆಯೋ ಹಾಗೆ ಆಗಲಿ ಅಂತ ನಾವು ಕೂಡ ಆಶಿಸ್ತೇವೆ. ಸರ್, ಈಗ ನಾವು ಮಾತುಕತೆಯನ್ನು ಮುಂದುವರಿಸೋದೇ ಆದರೆ ನಿಮ್ಮ ಒಂದು ಕುಟುಂಬದಲ್ಲಿ ಯಾರಾದರೂ ಸಾಹಿತ್ಯಾಸಕ್ತರು ಇದ್ರಾ ಹೇಗೆ?
ಇದ್ದರು. ನಮ್ಮ ತಂದೆ ನಾನು ಚಿಕ್ಕ ಹುಡುಗ ಇದ್ದಾಗಲೇ ನನ್ನನ್ನು ಪಕ್ಕದಲ್ಲಿ ಕುಂಡ್ರಿಸಿಕೊಂಡು ರಾಮಾಯಣ, ಮಹಾಭಾರತ ಇಂತಿಂಥ ಪುಸ್ತಕಗಳನ್ನ ರಾಗಬದ್ಧವಾಗಿ ಭಾಮಿನಿ ಷಟ್ಪದಿನಲ್ಲಿರೋ ಅವನು ಅಷ್ಟೇ ಸೊಗಸಾಗಿ ಹೇಳೋರು.
ಹ್ಮ್
ಅದು ಸಂಪೂರ್ಣ ನನ್ನ ಮೇಲೆ ಪ್ರಭಾವ ಬೀರ್ತು. ಜೊತೆಗೆ ನಮ್ಮ ಅಣ್ಣ ಹಳ್ಳಿನಲ್ಲಿದ್ದರೂ ಕೂಡ ಅನೇಕ ಪುಸ್ತಕಗಳನ್ನ ತಗೊಂಡು ಬಂದು ಮನೆಯಲ್ಲಿಟ್ಕೊಂಡು ರಾತ್ರಿಯೆಲ್ಲ ಓದನು.
ಹ್ಮ್ ಹ್ಮ್
ಆತಂದೂ ಪ್ರಭಾವ ನನ್ನ ಮೇಲಾಯಿತು. ಜೊತೆಗೆ ನಾನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ಮ ಮಿಡ್ಲಿ ಸ್ಕೂಲಲ್ಲಿ ಒಬ್ಬ ಮೇಷ್ಟ್ರಿದ್ರು, ಮಲ್ಲಪ್ಪ ಮೇಷ್ಟ್ರು ಅಂತ. ಅಬ್ಬಬ್ಬಬ್ಬ, ಆ ವ್ಯಕ್ತಿ ನಾನು ಆ ಸಂದರ್ಭದಲ್ಲಿದ್ದಾಗಲೇ ಕೂಡ ಎಂಥ ಚೆನ್ನಾಗಿ ಗ್ರಾಮರ್ ಮಾಡೋರು ಅಂದರೆ, ಆ ಇಂಗ್ಲೀಷ್ ಗ್ರಾಮರು.
ಜೊತೆಗೆ ಆತ ಹೇಳ್ತಕ್ಕಂಥ ಪಾಠ, ನಿರೂಪಿಸ್ತಕ್ಕಂಥ ತಂತ್ರಗಳಿದ್ವಲ್ಲ, ನಮ್ಮನ್ನು ಸಂಪೂರ್ಣ ಸೆರೆ ಹಿಡ್ಕೊಂಡು ಬಿಡೋದು. ಆತನ ಹಾಗೇ ನಾನು ಮೇಷ್ಟ್ರಾಗಬೇಕು, ಅದೇ ಟೈಪೇ ನಾನು ಪಾಠ ಮಾಡಬೇಕು ಅಂತಕ್ಕಂಥದ್ದು ನನ್ನ ಎಳೆಯ ಹೃದಯದಲ್ಲೇ ಹಾಗೆ ಬಂದು ನನ್ನ ಹೃದಯದಲ್ಲಿ ಸೇರಿಕೊಂಡಿತು. ಇವರೆಲ್ಲರ ಪ್ರಭಾವದ ಜೊತೆಗೆ ನಾನು MAಗೆ ಹೋದಾಗ ನನ್ನ ಅಚ್ಚುಮೆಚ್ಚಿನ ಪ್ರೊಫೆಸರ್ ಅಂದರೆ ಪ್ರೊಫೆಸರ್ ಪೋಲಂಕಿ ರಾಮಮೂರ್ತಿ, ಸೀತಾಯಣ ಬರೆದಿದ್ದಾರಲ್ಲ ಅವರು. ಆ ಸೀತಾಯಣ ಬರೆದಿರ್ತಕ್ಕಂಥ ವ್ಯಕ್ತಿ ನನ್ನ ಮೇಲೆ ಅದು ಎಷ್ಟು ಪ್ರಭಾವ ಬೀರಿದ್ದಾರೆ ಅಂದರೆ ಇವತ್ತೂ ಕೂಡ ನಾನು ಅದನ್ನು ಜ್ಞಾಪಿಸಿಕೊಂಡ್ರೆ ಮೈ ಝುಮ್ ಎನ್ನುತ್ತೆ. ಆತ ಬರೀ ಕವನ ಓದೋದಲ್ಲ, ಕವನದಲ್ಲಿ ಎಂಥ ತತ್ವ ಇದೆ, ಎಂಥ ಲಯ ಇದೆ, ಎಂಥ ಧ್ವನಿ ಇದೆ, ಆ ಧ್ವನಿಗೆ ಅನುಗುಣವಾಗಿಯೇ ಅವ್ರ ಪದ್ಯ ಓದ್ತಿದ್ದದ್ದು. ಇವನ್ನೆಲ್ಲ ಕೇಳ್ತಾ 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 ನಾನು ಮೈ ಮರಿತಾ ಇದ್ದೆ. ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಚಿಕ್ಕದು. ನೀವು ಜಾನ್ ಕೀಟ್ಸ್ ಅಂತಕ್ಕಂಥ ವ್ಯಕ್ತಿ ಹೆಸರನ್ನು ಕೇಳಿರ್ಬೋದು.
ಹೌದು.
John Keats is a great writer. ಆತ ಒಂದು ಸಣ್ಣ ಪದ್ಯ ಬರ್ತಿದ್ದಾನೆ, ಡೌ ಅಂತ, ಡೌ ಪಾರಿವಾಳ. ಆ ಡೌವನ್ನು ಪ್ರೀತಿಯಿಂದ ಸಾಕ್ತಾನೆ, ನೀರು ಕೊಟ್ಟು ಹಣ್ಣು ಕೊಟ್ಟು ಎಲ್ಲ ನೋಡ್ಕೊಂಡು ಸಾಕ್ತಾನೆ. ಅದು ಸತ್ತೋಗ್ಬಿಡುತ್ತೆ. ಸತ್ತೋದಾಗ ಪದ್ಯ ಬರ್ತಿದ್ದಾನೆ. ಆ ಪದ್ಯ ಹೇಗಿದೆ ಅಂದರೆ ಖಂಡಿತ ಅವರು ಕ್ಲಾಸಲ್ಲಿ ಓದ್ತಾ ಇದ್ದರೆ ಕಣ್ಣೀರು ಬರೋದು ಹಾಗೆ ಓದರು. ಅವರು ಓದರು, I have a dove, sweet little dove, why do you die why ಅನ್ನರು. ಅದನ್ನು ಕೇಳ್ತಾ ಇದ್ದರೆ ನಮಗೆ ಖಂಡಿತ ರೋಮಾಂಚನ ಆಗೋದು ಮೈ. ಇನ್ನು ಕೀಟ್ಸಿನ ಸಾಲುಗಳನ್ನ ಅವರು ಓದ್ತಾ ಇದ್ದರು. ಆ ರಸ ವೈನನ್ನು ಕಪ್ಪಲ್ಲಿ ಹಾಕ್ಕೊಂಡಾಗ ಆ ಕಂಠದ ಸುತ್ತ ಕಣ್ಣೊಡಿತಾವು. ಆದರೆ ನಾವು ಹೇಳೋರವರು, beaded bubbles winking at the brim that I must drink and leave the world unseen. ನೋಡಿ, ಆ ರೀತಿ ಕಪ್ಪಿನ ಕಂಠದ ಸುತ್ತ ಕಣ್ಣೊಡಿತಕ್ಕಿಂತ ಈ ಮಧುವಿನ ರಸವನ್ನು ನಾನು ಕುಡಿದು ಕುಡಿದು ಈ ಪ್ರಪಂಚ ಮರೆತು ನಾನು ಕೋಗಿಲೆಯ ನಾಡಿಗೆ ಹೋಗ್ತೀನಿ ಅನ್ನೋರು. ಅವೆಲ್ಲ ನನಗೆ ಹೇಗೆ ನನ್ನ ಮೇಲೆ ಕಂಪನ ಬೀರೋ ಅಂದರೆ ಹೇಳಲಿಕ್ಕೇ ಸಾಧ್ಯ ಇಲ್ಲ. ಅಂತಂಥ ವ್ಯಕ್ತಿಗಳು ನಮ್ಮ ಮೇಲೆ ಪ್ರಭಾವ ಬೀರಿದರು. ಇದ್ರ ಜೊತೆಗೆ ಇನ್ನೂ ಅನೇಕ ವ್ಯಕ್ತಿಗಳು, ಆದರೆ ಇವ್ರನ್ನ ಮಾತ್ರ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಒಂದು ಪುಸ್ತಕ ಬರೆಯುವಾಗ ನೀವು ಹೇಗೆಲ್ಲ ಏನೆಲ್ಲ ಸಿದ್ಧತೆಗಳನ್ನು ಮಾಡ್ಕೋತೀರಾ? ಯಾಕಂದರೆ ಒಂದು ಕುಟುಂಬದ ಬೆಂಬಲ ಬಹಳ ಮುಖ್ಯ ಆಗಿರುತ್ತೆ. ನೀವು 365 ಡೇಸು ಪೆನ್ನು ಪುಸ್ತಕ ಇಟ್ಕೊಂಡು ಕೂತ್ಕೊಳ್ತೀನಿ ಅಂದರೆ ಆಗಲ್ಲ. ಸೊ ಹಾಗಾಗಿ ನಿಮ್ಮ ಮನೆಯವರ ಒಂದು ಸಹಕಾರ, ನಿಮ್ಮ ಮಕ್ಕಳ ಒಂದು ಬೆಂಬಲ ಹೇಗಿದೆ ಸರ್ ಮನೆಯಲ್ಲಿ?
ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಕುಟುಂಬದ ಬೆಂಬಲ ಬೆಂಬಲಕ್ಕಿಂತಲೂ ಕೂಡ ಪ್ರಮುಖವಾಗಿ ನನ್ನ ಬೆಂಬಲನೇ ನನ್ನ ಒಳಗಡೆ ಅರಳಿ ನಿಂತಿರುತ್ತೆ. ಹೊರಗಡೆದು ಹೇಗೇ ಇರಲಿ, ಅದ್ರ ಬಗ್ಗೆ ಗಮನ ಕೊಡದಲ್ಲಿ ನಾನು ಸಂಪೂರ್ಣ ನನ್ನ ಬರವಣಿಗೆಯಲ್ಲಿ ಐಕ್ಯನಾಗಿರ್ತೀನಿ. ನಾನು ಐಕ್ಯನಾಗಿ ನಾನು ಬರೀತಾ ಇದ್ದಂದಾಗ ನಮ್ಮ ಮನೆಯವ್ರಿಗೆ ಗೊತ್ತಾಗಿರುತ್ತೆ. ಯಾವುದೇ ಕಾರಣಕ್ಕೆ ಗಲಾಟೆ ಮಾಡೋದಾಗಲಿ, ಯಾವುದೇ ಕಾರಣಕ್ಕೆ ಡಿಸ್ಟರ್ಬ್ ಮಾಡ್ತಕ್ಕಂಥದ್ದಾಗಲಿ, ಆಮೇಲೆ ನನ್ನ ಮನಸ್ಸನ್ನು ಬದಲು ಮಾಡ್ತಕ್ಕಂಥ ಕೋಪ ಮಾಡ್ಕೊಳ್ಳೋದಕ್ಕೆ ಅಥವಾ ಇನ್ನೂ ಏನಾದರೂ ಮಾಡ್ಕೊಳ್ಳೋದಕ್ಕೆ ಅವನ್ನ ಸಂಪೂರ್ಣ ಧಿಕ್ಕರಿಸಿಬಿಟ್ಟವರು ಹಾಗೆ ನಾನು ಮಾಡ್ತಕ್ಕಂಥದ್ದನ್ನು ಅವರಿಗೆ ಗೊತ್ತಿಲ್ಲದ ಹಾಗೆ, ನನಗೆ ಗೊತ್ತಿಲ್ಲದ ಹಾಗೆ ಅವರು ಸಂತೋಷ ಪಡ್ತಿರ್ತಾರೆ ಅಂತ ನನಗನ್ನಿಸುತ್ತೆ. ಒಟ್ಟಿನಲ್ಲಿ ಅವರ ಸಹಾಯ, ಸಹಕಾರ, ಅವರ ಪ್ರೋತ್ಸಾಹ ನನಗಿರವತ್ತಿಗೆ ನಾನು ಇಷ್ಟೆಲ್ಲ ಮಾಡಿರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಕ್ಕಳು ಎಲ್ಲರ ಅಪಾಯಿಂಟ್ನಲ್ಲಿದ್ದಾರೆ, ಬೇರೆ ಬೇರೆ ಕಡೆ ಇದ್ದಾರೆ. ಈಗ ನನ್ನ ಮನೆಯಲ್ಲಿರ್ತಕ್ಕಂಥದ್ದು ನಾನು ಮತ್ತು ನಮ್ಮ ಮನೆಯವರು ಇಬ್ಬರೇ. ಮಕ್ಕಳಿಂದ ಏನೂ ತೊಂದರೆ ಇಲ್ಲ. ನನಗೇನಾದರೂ ಸಹಾಯ ಬೇಕು ಅಂದರೆ ತುಂಬ ಹೃದಯದಿಂದ ನನಗೆ ಅವರು ಮಾಡಿಕೊಡ್ತಾರೆ. ಅವರಿಂದ ನನಗೆ ನಿಜವಾಗಲೂ ಕೂಡ ಆನಂದ ಸಿಕ್ಕಿದೆ.
ನಹಿ ಜ್ಞಾನೇನ ಸದೃಶಂ ಅನ್ನೋ ಮಾತು ಸರ್ವಕಾಲಿಕ ಸತ್ಯ. ವಿದ್ಯೆ ಇದ್ದವ ಎಲ್ಲೆಲ್ಲೂ ಸಲ್ಲುವ. ನಮ್ಮಿಂದ ಯಾರೂ ಕೂಡ ಅಪಹರಿಸಲಾಗದ ಸಂಪತ್ತು ಅಂದ್ರೆ ವಿದ್ಯೆ. ಸಮಾಜದ ಭದ್ರತೆ ಅನ್ನೋ ಕಟ್ಟಡಕ್ಕೆ ಇವತ್ತಿನ ವಿದ್ಯಾರ್ಥಿಗಳೇ ಅಡಿಗಲ್ಲು ಅಂತ ಹೇಳಬಹುದು. ಅಂತಹ ಅಡಿಗಲ್ಲನ್ನ ಭದ್ರವಾಗಿ ನೆಡುವಂತಹ ಕಾರ್ಯ ಶಿಕ್ಷಕನ ಅತಿ ಮುಖ್ಯ ಜವಾಬ್ದಾರಿಯಾಗಿದೆ. ಮನುಷ್ಯನ ಜೀವನದಲ್ಲಿ ಶಿಕ್ಷಣ ಅನ್ನೋದು ನಿರಂತರವಾಗಿ ನಡೆಯೋ ಒಂದು ಪ್ರಕ್ರಿಯೆ ಅಂತ ಹೇಳಬಹುದು. ಸುಭದ್ರ, ಸುಸ್ಥಿರ, ಸುವ್ಯವಸ್ಥಿತ ಸಮಾಜ ನಿರ್ಮಾಣಕ್ಕೆ ಉತ್ತಮ ಶಿಕ್ಷಣ ಅತ್ಯಗತ್ಯ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ.
ಬಾಳಬೆಳಕು ಕಾರ್ಯಕ್ರಮದಲ್ಲಿ ಇದುವರೆಗೂ ನಿವೃತ್ತ ಪ್ರಾಧ್ಯಾಪಕರು, ಲೇಖಕರು, ಅನುವಾದಕರೂ ಆದ G SHARANAPPA ಅವರೊಂದಿಗೆ ಮಾತುಕತೆ ಕೇಳಿದಿರಿ. ಇವರೊಂದಿಗೆ ಸಿ ನಾಗರತ್ನ. ಬಾಳಬೆಳಕು ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.